ಎಲ್ಲ ಕೈ ಬರ ಇಲ್ಲ. ಆಗೋ ಬಂದ್ರು. ಅಂಬುಜಿ, ನಿನ್ನ ಮಗಳು ಮೊಮ್ಮಗಳನ್ನ ಕರ್ಕೊಂಬಂದಿದ್ದೀನಮ್ಮ, ಅಳ್ಬೇಡ. ಅಯ್ಯೋ ದೇವ್ರೆ, ಇದೇನು ಕನ್ಸ ಇಲ್ಲ ನನ್ಸ?
ಯಾಕೆಲ್ಲಮ್ಮ, ಏನಾತಲ್ಲಮ್ಮ? ಅಯ್ಯೋ ಭಗವಂತ, ಹ್ಞೂ ಏನಾಯ್ತು? ಯಾಕೆ ಅತ್ತಾಡೋದು ನೀನು? ಕಲ್ಲಿರಿರೋ ನೀನು.
ಅಲ್ಲೇ ಎರಡು ದಿವಸದಿಂದ ಮನೆ ಹತ್ರಕ್ಕೆ ಬರ್ತಾ ಇದ್ನಿ, ಕಣ್ಣು ಕಾಣಿಸಿರೋ ಓಡಾಡ್ತಾ ಇದೀಯಾ. ನಾನು ಏನು ಅನ್ಕೊಳೋದು ಹೇಳು? ನನ್ನ ಮಗಳು ಅವಳ ಇಲ್ಲ ಇಲ್ಲ ಏನು ಅನ್ಕೊಳೋದು ಹೇಳು? ಯಾಕೆ ಸರಸ್ವತಿ ಹಿಂಗೆಲ್ಲ ಮಾಡ್ತೀಯ ನೀನು? ಮನೆ ಹತ್ರಕ್ಕೇನೋ ಬರ್ಬೇಕು ತಾನೆ? ಅವ್ನ ರಘು ಹೇಳಿಲ್ಲ ನಿಂಕ? ಹ್ಞೂ ಹೇಳಿದ್ರಜ್ಜಿ, ನಮ್ಮ ಪಪ್ಪ ಹೇಳಿದ್ರು. ಅದೇ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಿಲ್ಲ. ಯಾಕಜ್ಜಿ ಇಷ್ಟಕ್ಕೆ ಇಷ್ಟು ಗಾಬರಿ ಮಾಡ್ಕೊಂಡಿದ್ಯಾ ನೀನು? ಅಯ್ಯೋ ಕಾಲ ಸರಿ ಇಲ್ಲಮ್ಮ, ಟಿ ವಿಗಳಾಗ ಫೋನ್ಗಳಾಗ ಎಲ್ಲ ನೋಡ್ತಾ ಇದ್ದೀರಲ್ಲ, ಅವ್ರು ನೀವು ಸಾಯಿಸಿದ್ರು ಇವ್ರನ್ನ ಅವ್ರನ್ನ ಸಾಯಿಸಿದ್ರು ಅಂತ ಅದಕ್ಕೆ ದಿಗ್ಲಮ್ಮ ನಂಕ.
ಅಯ್ಯೋ ಲಮ್ಮ, ಈ ಭೂಮಿ ಮೇಲೆ ನುಣ ತೀ ಮೇಲೆ ನಾವು ಭೂಮಿ ಒಳಕ ಓಯಬೇಕಲ್ಲಮ್ಮ. ಒಂದಲ್ಲ ಒಂದಿತ ಓಯಬೇಕು, ಓಡ ಓಡಿ ಬಿಡಲಮ್ಮ. ಇದ್ದೀವ ಇರೋಳ್ಕಿನ ಹೋಗ್ಲಿ ಅತ್ತ. ಹ್ಞೂ
ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾ, ಏನಾಯ್ತು?
ಅಲ್ಲಲ್ಲಮ್ಮ, ನೀನ್ ಹೇಳ್ದಲ್ಲ ಟಿವಿ ಫೋನಾಗ ನೋಡುತ್ತಾ ಇದೆ ಹಿಂಗೆಲ್ಲ ಆಗ್ತದೆ ಅಂತ. ಇವಾಗ ಒಂದಲ್ಲ ಒಂದಿತ ಮುಂತನ್ ತಾಯಬೇಕು ತಾನೆ, ಅದು ತಂದು ಹೇಳಿದ್ದು. ಯಾರು ತಾಳಲ್ಲಮ್ಮ ಇಲ್ಲಿ ತಾತವತವಾಗಿ?
ಹಂಗಂತೀಯಾ?
ಹ್ಞೂ ಅದೇ ಹೇಳಿರೋದು ನಾನು.
ಹೇಳಮ್ಮ ನಿಮ್ಮ ಅಮ್ಮನ ಬುದ್ಧಿ. ಓ ಮಗಳಿಗಿರೋ ಬುದ್ಧಿ ಇಲ್ಲ ಅಮ್ಮನ್ಕ. ಓ ಎಲ್ಲದಕ್ಕೂ ಓ ಅಂತ ಇರ್ತಾಳೆ.
ನೋಡಲ್ಲಪ್ಪ, ನಾನು ತಾಂತಿಲ್ಲ ಅಂದ್ಬಿಟ್ಟು ಲಮ್ಮನ ಅತ್ತಾಡೋದು ನೋಡು. ಹ್ಞೂ ನಮ್ಮ ಲಪ್ಪನ್ಕಿರೋ ದಡ ನಿಂಕಿಲ್ಲ ಲಮ್ಮ. ನೋಡು ನಮ್ಮ ಲಪ್ಪನ. ಹ್ಞೂ ಎಂತವಳ ಇವಾಗ ಲಪ್ಪ ನಿಂಕ ಇನ್ನೊಂದು ಮಡುವೆ ಮರಣ ಕಲ್ಲಿರಲ್ಲ ಅಮ್ಮನ್ ಬೇಡ ನಿಂಕ.
ಹ್ಞೂ ಮಾಡ್ಕೊಂತಾನೆ ಮಾಡ್ಕೊಂತಾನೆ, ನಾನು ಬಿಟ್ರೆ ಮಾಡ್ಕೊಂತಾನೆ, ಒಂದೇನ ಹದಿನಾರ ಮಾಡ್ಕೊಂತಾನೆ. ಬಿಡೋರು ಇರ್ಬೇಕಲ್ಲ ಸದ್ಯ, ಇರೋರೇ ಬೆತ್ತಿಂಗ್ಳು ಕಾಯ್ತಾವ್ರೆ. ಹ್ಞೂ
ಲಪ್ಪ, ನಾನು ಎತ್ತಣ ಇದೀನಿ ನೋಡು. ಹ್ಞೂ ಎತ್ತಣ ಇದೀನಿ ನಾನು. ನಮ್ಮ ಲಮ್ಮನ್ ದಡನೇ ಇಲ್ಲಲ್ಲಪ್ಪ.
ನೀನು ಚೆನ್ನಾಗಿರ್ಬೇಕಂತಲ್ಲಮ್ಮ ನನ್ನ ಆಸೆ. ಹಾಂ, ನೀನು ಯಾವಾಗಲೂ ಚೆನ್ನಾಗೇ ಇರಬೇಕು.
ನಾನು ತಣ ಇತ್ತೀನ ಬರಲ್ಲಪ್ಪ, ನಿಂತಿದ್ರೆ ಬಿಡಬೇಡ ನೀನು. ಬಂಗಾಳ ಅಂತ ಗನ್ನು ಕೆತ್ತ ಅದೆ ನಂಗೆ ಗನ್ನಕ್ಕ ಮತ್ತಳು ನನ್ ಕಮ್ಮಿ ಆಡಿದ. ನಾನು ಚೆನ್ನಾಗಿದ್ದೀನಪ್ಪ, ನಾನು ತಣ ಇದೀನಿಲ್ಲಪ್ಪ, ನಾನು ತಣ ಇದ್ದೀನಿ. ನನ್ನ ತಣ ಇಲ್ಲಲ್ಲಪ್ಪ, ನನ್ನ ತಣ ಇದ್ದೀನಿ.
ಯಾಕಮ್ಮ, ಯಾಕ ಏನಾಯ್ತು? ಹಾಂ, ಯಾಕೆ ಅಳ್ತಾ ಇದೆಯಾ?
ನಾನು ತಣ ಇದ್ದೀನಿಲ್ಲಪ್ಪ.
ಯಾಕಮ್ಮ, ಹಾಂ ಯಾಕೆ ಏನಾಯ್ತು?
ನನ್ನ ತಣ ಇದ್ದೀನಿಲ್ಲಪ್ಪ, ನನ್ನ ಏನು ಆಗಿಲ್ಲಪ್ಪ, ನನ್ನ ತಣ ಇದ್ದೀನಿ. ನೀವು ಇತ್ತೊಂದು ಪ್ರೀತಿ ಮಾಡ್ತೀರಲ್ಲ, ಅದಕ್ಕೆ ತುತ್ತಿ ಕಾಣಕ ಕಣ್ಣೀರು ಬಂಬತ್ತಲ್ಲಪ್ಪ.
ಹೌದಾ, ನಾನು ಏನೋ ಗಾಬರಿ ಆದಂಗೆ ಆಗೋಗ್ಬಿಡ್ತಮ್ಮ. ಹ್ಞೂ ಹಾಂ, ಗಾಬರಿ ಆದಂಗೆ ಆಗೋಗ್ಬಿಡ್ತು ನಂಗೆ.
ನೀನು ಗಾಡಿ ಆಗ್ಬೇಡಲ್ಲಪ್ಪ, ನಾನು ತಣ ಇದ್ದೀನಿ, ನಂಗೆ ಏನು ಆಗಿಲ್ಲ, ನಗು ಚೆನ್ನಾಗಿ ನೋಡ್ಕೊಂತಾನೆ.
ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕಮ್ಮ, ಅಷ್ಟೇ ಸಾಕು, ನನಗಿನ್ನೇನು ಬೇಡ.
ಉಲ್ಲಪ್ಪ, ನಾನು ತಣ ಇದ್ದೀನಿ. ನನಗೂ ಊಟ ಬೇಡ ಬೇಡ ಅನ್ನೋದು ನಗು ಚಿನ್ನು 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 ಅಂತ.
ಬಾಯಿಗೆ ತುರುಗುದನಲ್ಲಪ್ಪ ನನಗ. ಚಿನ್ನು ಚಿನ್ನು ಅಂತಾನೆ. ನಿನ್ನ ಅಂಗಡಿಯಾಗಿರಕು ಚಪಾತಿ, ನಿನ್ನ ಅಂಗಡಿಯಾಗಿರಕು, ನಿನ್ ತತಿಯಾಗಿರಕು, ಅವಾಗ ನಂಗ ತತಿ ಆಗೋದು ಅಂತ ಹೇಳ್ತಾನಲ್ಲಪ್ಪ ನಗು. ದಿನಾನು ಅಷ್ಟೇ ನಾನು ತಿನ್ನಲ್ಲಪ್ಪ ಊಟ, ನಗುನ ತಿಂಚೋದು ಊಟ ನಂಗಲ್ಲಪ್ಪ.
ಅಂತ ಗಂಡನ ಪಡ್ದಿರೋಳು ನನ್ನ ಮಗಳು ಪುಣ್ಯವಂತ್ಲಮ್ಮ, ಪುಣ್ಯವಂತಲು ನನ್ನ ಮಗಳು.
ಹೂನಲ್ಲಪ್ಪ, ನಂಗೆ ಬೇಜಾರು ತಿದ್ದಿದ್ದದೆ, ಒಡವೆ ಅದೇ, ಎಲ್ಲನೂ ಅದಲ್ಲಪ್ಪ. ಅದ್ರ ಜೊತೆಗೆ ನೆಮ್ಮಡಿನೂ ಅದೇ, ಬಂಗಾರ ಅಂತ ದಂಡನೂ ಅವನಲ್ಲಪ್ಪ. ನಂತ దేవుడు ಏನು ಕಮ್ಮಿ ಮಾಡಿಲ್ಲಪ್ಪ. ನೀನು ನನ್ನ ಬಡ್ಡೆ ಯೋಚನೆ ಮರಕ ಹೋಗಬರಲ್ಲಪ್ಪ. ನಾನು ಆರಾಮಾಗೆ ತುತ್ತಿಯಾಗೆ ಇಡೀನಿಲ್ಲಪ್ಪ.
ನನಗೂ ಅದೇ ಅಲ್ಲಮ್ಮ ಬೇಕಾಗಿರೋದು, ನನಗೂ ಅದೇ ಬೇಕಾಗಿರೋದು. ನೀನು ಖುಷಿಯಾಗಿದ್ದರೆ ನನಗೆ ಅಷ್ಟೇ ಸಾಕಮ್ಮ. ಗಂಡು ಮಕ್ಕಳೇನು ಅವ್ರ ಪಾಡು ಅವ್ರ ಜೀವನ ಆಗೋಯ್ತು, ಅವ್ರ ಪಾಡ್ಕ ಅವ್ರು ಆರಾಮಾಗಿರ್ತಾರೆ. ನನಗೆ ನಿಂದೇ ಒಂದು ಯೋಚನೆನಮ್ಮ, ನಿಂದೇ ಒಂದು ಯೋಚನೆ. ಚಿಕ್ಕೋನ್ಕ ಬಂಗಾರದಂಥ ಮಕ್ಕಳು, ಅವರಪ್ಪನ ಅವರಮ್ಮನ್ನ ಗಂಗೈಗೆ ಇಕ್ಕಂಡು ಸಾಕಂತಾರೆ. ದೊಡ್ಡೋನ ಪುಣ್ಯಾತ್ಮನ ಇಬ್ಬರು ಹೆಣ್ಮಕ್ಳು, ಇಬ್ಬರಿಗೂ ಮದುವೆ ಮಾಡಿಕೊಟ್ಬಿಟ್ರೆ ಗಂಡ ಹೆಂಡತಿ ರಾಜ ರಾಣಿ ಇದ್ದಂಗಿರ್ತಾರೆ. ಅವ್ರದ್ದು ಏನೂ ತೊಂದರೆ ಇಲ್ಲ, ರುದ್ರನು ಶಿವನು ಅವ್ರದ್ದು ಏನೂ ತೊಂದರೆ ಇಲ್ಲ. ನನಗೆ ನಿಂದೇ ಒಂದು ಯೋಚನೆ ಅಮ್ಮ, ನಿಂದೇ ಒಂದು ಯೋಚನೆ. ಒಂದೊಂದ್ಸರಿ ನಾನು ಏನಾದ್ರು ದುಡುಕಿ ತಪ್ಪು ಮಾಡಿದ್ನಾ ಅಂತ ಅನ್ಸ್ಬಿಡ್ತದೆ. ನನ್ನ ಮಗಳಿಗೆ ಮದುವೆ ಮಾಡಿ ತಪ್ಪು ಮಾಡಿದ್ನಾ, ಯಾಕನ ಮದುವೆ ಮಾಡಿದ್ನಪ್ಪ? ಈ ಗಂಡು ಮಕ್ಳಂಗೆ ಅದು ಒಂದು ಮಗುವ ಮನೆಗೆ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇರೋದಲ್ಲ, ಅದಕ್ಕೆ ಮದುವೆ ಮಾಡಿ ತಪ್ಪು ಮಾಡಿದ್ನಾ ಅಂತ ಒಂದೊಂದು ಸತಿ ನನ್ನ ಮನಸ್ಸು ನನ್ನೇ ಕೇಳ್ತದೆ. ನೀನು ಹಿಂಗೆ ಬಂದು ಹೇಳ್ದಾಗ ನಂಗೆ ಖುಷಿ ಆಗ್ಬಿಡ್ತದಮ್ಮ. ಓ, ನನ್ನ ಮಗಳು ಚೆನ್ನಾಗವಳೆ, ನಾನು ತಪ್ಪು ಮಾಡಿಲ್ಲ, ಒಳ್ಳೆ ಕೆಲಸನ ಮಾಡಿದ್ದೀನಿ ಅಂತ ಅನ್ಸ್ಬಿಡ್ತದಮ್ಮ ನಂಗೆ. ಹ್ಞೂ, ನೀನು ಸಂತೋಷವಾಗಿದ್ದರೆ ನಂಗೆ ಅಷ್ಟೇ ಸಾಕು ಸ್ವಾಮಿ, ನೀನು ಚೆನ್ನಾಗಿರ್ಬೇಕು.
ನಾನು ತಣ ಇರಲಿಲ್ಲಪ್ಪ, ನಾನು ಹೇಳಿನಲ್ಲ ಅಲ್ಲಪ್ಪ, ಬರೀ ಅನ್ನ ತುಪ್ಪಳೆ ಆತಿ ನಗು ನಂಗೆ ತಿಂಚೋದು ಊಟ. ಹ್ಞೂ ಚಿನ್ನು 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 ಅಂತಾನೆ. ನೋಡು, ನಾನು ಹೆಚ್ಚಪ್ಪ ಆಗೋಗ್ತಿದ್ದೀನಿಲ್ಲಪ್ಪ, ನೋಡು ಹೆಚ್ಚಪ್ಪ ಆಗೋಗಿದ್ದೀನಿ ನಾನು. ಚಿನ್ನು ಚಿನ್ನು ಚಪಾತಿ ಚಿನ್ನು ಚಿನ್ನು ಅಂತ ಹೇಳ್ತಾ ಇದ್ದಿಲ್ಲಪ್ಪ ನಗು. ಅಮ್ಮ ಬೇಕಾದ್ರೆ ಕಾರು ನಾನು ಕೇಳಿಲ್ಲಪ್ಪ, ಅವಳಿಗೂ ಅಷ್ಟೇ, ಅವಳಿಗೂ ತಿಂತಾಳೆ. ತಳಾಚಿ ಇಲ್ಲಿಲ್ಲಪ್ಪ, ಅದಕ್ಕೆ ಅವನಿಗೆ ಏನು ದೊಡ್ಡ ಅಲ್ಲ. ತಾಡು ನಗು ಊಟ ತಿಂತಾಳೆ, ನಾವು ತಿನ್ನೋದೇ ಇಲ್ಲಪ್ಪ. ನಗುನ ನಮ್ಮಿಬ್ಬರಿಗೂ ತಿಂಚೋದು.
ಹ್ಞೂ, ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕಮ್ಮ, ಅಳ್ಬಾರ್ದು. ನಿನ್ನ ಖುಷಿಕನಾಗಲಿ ದುಃಖಕ್ಕನಾಗಲಿ ನನ್ನ ಮುಂದೆ ಕಣ್ಣೀರು ಹಾಕ್ಬೇಡಮ್ಮ. ನೀನು ಖುಷಿಗೆ ಹಾಕ್ತೀಯೋ ದುಃಖಕ್ಕೆ ಕಣ್ಣೀರು ಹಾಕ್ತೀಯೋ ಅದು ನನ್ನ ಮನ್ಸಿಗೆ ತಡ್ಕೊಳೋ ಶಕ್ತಿ ಇಲ್ಲ.
ಆಯಿತಾ? ನಿನ್ನ ಕಣ್ಣೀರು ಮಾತ್ರ ಹಾಕ್ಬೇಡಮ್ಮ. ನನ್ನ ಎದುರಿಗೆ ನಗ್ನಗ್ತಾ ಇದ್ದರೆ ನಂಗೆ ಅಷ್ಟೇ ಸಾಕು.
ಅಲ್ಲಲ್ಲಪ್ಪ ನಾನು ಅಲ್ಲಲ್ಲ ಅಲ್ಲಲ್ಲ ನಾನು ದಳವಾಗ ಇಚ್ಚಿನಿಲ್ಲಪ್ಪ. ಹಾಕಲ್ಲಪ್ಪ ಅಲ್ಲಕ್ಕೂ ದಳವಾಗ ಇಚ್ಚಿನಿ ನಾನು.
ಅದು ನನ್ನ ಮಗಳು, ಅದು ಹ್ಞೂ ನನ್ನ ಮಗಳಂದರೆ ಅದಮ್ಮ. ಧೈರ್ಯವಾಗಿರ್ಬೇಕು ನೀನು, ಅಳಬಾರ್ದು ಯಾವುದೇ ಕಾರಣಕ್ಕೂ. ಸಂತೋಷ ಆದಾಗೂ ಅಳಬಾರ್ದು, ದುಃಖ ಆದಾಗೂ ಅಳಬಾರ್ದು, ಆಯಿತಾ? ನೀನೇನಕ್ಕೂ ಅಳ್ತೀಯ, ಆದರೆ ನನ್ನ ಮನ್ಸುಗ ತಡ್ಕೊಳೋ ಶಕ್ತಿ ಇಲ್ಲಮ್ಮ. ನೀನು ಅಳಬೇಡ ನೀನು.
ಇಲ್ಲಲ್ಲಪ್ಪ ಅಲ್ಲಲ್ಲ ನಾನು ಅಲ್ಲಲ್ಲ ನಾನು ಅಲ್ಲಲ್ಲಪ್ಪ. ನಾನು ಯಾಕೆ ಅಲ್ಲದು? ನಾನು ನಾನು ಅಲ್ಲಲ್ಲ. ಹ್ಞೂ
ನೀನು ಯಾಕೆ ಅಳ್ತಾ ಇರೋದು ಕಾರುಣ್ಯ?
ಯಾಕೂ ಇಲ್ಲ ತಾತ, ಸುಮ್ಮನೆ ನಮ್ಮ ಅಮ್ಮನ ಹೇಳಿದ್ಲಲ್ಲ, ನಮ್ಮ ಅಪ್ಪನ ಬರೀ ಅನ್ನ ತುಪ್ಪನೇ ತಿನ್ನಿಸ್ತಾನೆ ಅಂತ. ಬೇಡ ಬೇಡ ಅಂದ್ರೆ ತಿನ್ನು ಕಾರುಣ್ಯ, ತಿನ್ನು ಸರಸ್ವತಿ, ನೀವು ಚೆನ್ನಾಗಿರ್ಬೇಕು ಸರಸ್ವತಿ ಅಂತ ತಿನ್ನಿಸ್ತಾನೆ ಅಂತ ಹೇಳಿದ್ಲಲ್ಲ ನಮ್ಮ ಅಮ್ಮನು. ಆ ಖುಷಿಗೆ ನಂಗೆ ಕಣ್ಣಾಗ ನೀರು ಬಂದ್ಬಿಟ್ವು ತಾತ.
ನೋಡು ನೋಡು, ಆಹಾ, ಅಮ್ಮನೂ ಮಗಳು ಸರಿಯಾಗಿದ್ದೀರಾ. ಹಾಂ.
ಸರಸ್ವತಿ,
ಯಾಕಲ್ಲಮ್ಮ?
ನೀನು ನೀನು ಹೇಳ್ತಾರ ಮಾತಾಗ ಸುಳ್ಳದೆ ಅನಿಸ್ತದಲ್ಲ ನಂಕ?
ಏ ನಾನು ಚಿರ್ಚಲ್ ಮಾತಿಲ್ಲಲ್ಲ, ಏನು ಕೇಳಲಿಲ್ಲಮ್ಮ. ಇರೋದು ಎಲ್ಲಿರೋದು ನೋಡು, ನಾಮು ಬನ್ನಿ ಇವಾಗ ನಾಮುನ ಕೇಳು ಬೇಕಾದ್ರೆ. ಹ್ಞೂ ನಾವೆಲ್ಲ ತುತಂದು ಮಾತಾಕೊಂಡು ನೀನ್ ಏನೇನೋ ತೊತ್ತಿರಲ್ಲ, ಅದು ತಿಂಕೊಂಡು ತುತಂಡಿನಿ ನಾಮು ಬನ್ನು. ಹ್ಞೂ ಅದಕ್ಕೆ ನಾವು ಎದ್ದು ಬಂದಿದೆ. ಚೆನ್ನಾಗಿ ನೋಡ್ಕೊಂತಾನಲ್ಲಮ್ಮ, ನೀನು ಅಳುವ ಕಲ್ಲಿರಿರಲ್ಲಮ್ಮ. ಹ್ಞೂ
ಹೌದಾ? ನೀನು ಸಂತೋಷವಾಗಿದೆಯಾ ತಾನೇ?
ಏ ಕಲ್ಲಿಡಲ್ಲಮ್ಮ ನೀನ. ಓ ಲಪ್ಪ, ನೀ ಮಾತು ಕೇಳುತ್ತ ನಿಜ ಅನ್ಕೊಬೇಕು. ಹಂಗೆ ತಾವಳೆ ಗುಂದರಮ್ಮ.
ನನಗೂ ಏನೋ ಅನುಮಾನನಮ್ಮ, ನೀನು ಹೇಳ್ತಾ ಇರೋದು ಸುಳ್ಳಂತ.
ಏ ನಮ್ಮ ಮಗು ಸುಳ್ಳು ಹೇಳಲ್ಲ, ಅದಕ್ಕೆ ಸುಳ್ಳು ಹೇಳಲ್ಲ. ಅವಳಿಗೆ ಬುದ್ಧಿ ಕಡಿಮೆ ಇರ್ಬೋದು, ಮಾತಾಡೋಕೆ ಬರ್ದಿರ್ಬೋದು, ತೊದಲು ಮಾತಾಡ್ಬೋದು, ಅದು ಮಾತ್ರ ಸುಳ್ಳು ಹೇಳಲ್ಲ ಅಲ್ಲಮ್ಮ.
ಊನಲ್ಲಪ್ಪ, ನಾನೇ ಕಳಪ್ಪ ಸುಳ್ಳು ಮಾತಲ್ಲ ಎಲ್ಲಿ ನಾನು? ಹಾ ಹೇಳಲ್ಲ, ನಾನು ನಿಧಾನ ಹೇಳ್ತೀನಿ ನಾನು. ಹ್ಞೂ
ಕಾರುಣ್ಯ, ಹಾಂ ಎಲ್ಲಮ್ಮ ನಿಮ್ಮಪ್ಪನು? ನಮ್ಮ ಮನೆಗೆ ಅವರೇ ಪಾಪ.
ಲಪ್ಪ, ನಮ್ಮ ಅಮ್ಮನ ಮಾತು ತೇರ ನೀನು. ನಮ್ಮ ಅಮ್ಮನ್ಕ ಬುದ್ಧಿ ತಮ್ಮಿ ಆತಾ. ನಾನು ಆರಾಮಾಗಿ ತುತಿಯಾಗೆ ಇದ್ದೀನಿ. ನನ್ನೆ ಅಮ್ಮನ್ ಬಂದಾಗ ಗೌತಿ ತೋಡ ಮನಕ ಹೋಯ್ದೆ, ಇನ್ನೊಂದಿತ ಬಂದಾಗ ಕಾಮತಮ್ಮನ ಮನಕ ಹೋಯ್ದೆ. ಅದಕ್ಕೆ ಹೇಳು ಓ ಅಂತಲೆ. ಹ್ಞೂ ನನ್ನ ಮಗಳಿಲ್ಲೋ ಅಂತ ನೋಡಲ್ಲಪ್ಪ ಲಮ್ಮನಿ ಅಂತವಲ್ಲ.
ನಿಮ್ಮ ಅಮ್ಮನ ಬುದ್ಧಿ ಕಮ್ಮಿ ಹೇಳಮ್ಮ, ಸುಮ್ಮನೆ ಮಾತಾಡ್ತಾಳೆ ಅಷ್ಟೇ, ಲೊಡ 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 ಅಂತ. ಬುದ್ಧಿ ಕಮ್ಮಿ ನಿಮ್ಮ ಅಮ್ಮನ್ಗ.
ಅದೇಳಪ್ಪ ಬುದ್ಧಿ ತುಮ್ಮಿ ತುಮ್ಮಿ ನಮ್ಮ ಲಮ್ಮಂತ ತಮ್ಮಿ.
ನನಗೆ ಬುದ್ಧಿ ಕಮ್ಮಿ ಆದರೂ ಪರವಾಗಿಲ್ಲ, ನೀನು ಸಂತೋಷವಾಗಿದ್ರೆ ನಂಗೆ ಅಷ್ಟೇ ಸಾಕು ಸರಸ್ವತಿ.
ಏ ಯಾಕೋ ಹಂಗೋಗಿ ನಿಂತ್ಕೊಂಡಿದ್ಯಾ ರಾಮು?
ಹಾಂ, ಯಾಕೂ ಇಲ್ಲನಾ?
ಹೋಗ್ರಿ ಹೋಗ್ರಿ, ಬ್ಯಾಗ್ಗಳು ಎತ್ಕೊಂಬಂದು ಇಲ್ಲಿ ಹೋಗ್ರಿ, ಟೈಮ್ ಆಗ್ತದೆ ಹೋಗೋಣ. ಬತ್ತೀಯಮ್ಮ, ಆಶಂಕರ್ ನಾವು ಬಿಟ್ಬಿಟ್ಟು ಬರೋಣ, ಅವ್ನು ಕೆಲಸ ಮಾಡತ್ರ.
ಅಯ್ಯೋ ಇಲ್ಲ ಓಲಪ್ಪ. ಹ್ಞೂ ನೀವೆಲ್ಲ ಬಿತ್ತಿತ್ತು ಬಡವ್ರಿ. ಹ್ಞೂ ನಾವಿನ್ನೊಂದಿತ ಹೋಗಿತ್ತು ಬರ್ತೀರಿ ನಾವು.
ಹ್ಞೂ ಸರಮ್ಮ, ಹೋಗಿ ಬರ್ತೀರಿ. ನಿಮ್ಮ ಅಜ್ಜಿನೂ ನಿಮ್ಮ ಅಮ್ಮನೂ ಕರ್ಕೊಂಡು ಹೋಗ್ತಾ ಇದ್ರಿ ಜೊತೆಗ. ಅವ್ನಿಗೆ ಅಡುಗೆ ಮಾಡಿಕೋರು ಯಾರೂ ಇಲ್ಲಲ್ಲ, ಇವ್ರು ಒಂದೆರಡು ದಿವಸ ಅಲ್ಲಿರ್ತಾರೆ.
ಹೌದಾ ಅಲ್ಲಮ್ಮನ ಗುಂಡರಮ್ಮನು ಓಟಾಡೆ.
ಹ್ಞೂ.
ಹೋಯ್ತು ಬಳ್ಳಿ ಬಳ್ಳಿ.
ಮುಂದುವರಿಯುವುದು.